BJP ಸರ್ಕಾರ ಇದ್ದಾಗ ಇದನ್ನ ಓಪನ್ನೇ ಮಾಡಲಿಲ್ಲ, ತೆಗಿಲೇ ಇಲ್ಲ. ಮತ್ತು ಒಂದು ನೆಪ ಹೇಳ್ಕೊಂಡು ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಈಗ ಯಾರು ಹೋರಾಟ ಮಾಡ್ತಿದ್ದಾರೋ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾಗ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೋ, ಇದೇ ಮಿಸ್ಟರ್ ನಮ್ಮ ಮಾಜಿ ಮಂತ್ರಿ ಗೋವಿಂದ ಕಾರಜೋಳ ಅವರು ಆಗ ಉಪಮುಖ್ಯಮಂತ್ರಿ ಆಗಿದ್ರು. ಮತ್ತು Narayana Swamy central minister, social welfare minister.
Press meet ಮಾಡ್ತಾರೆ ಭಾಸ್ಕರ್ ಪ್ರಸಾದ್ ರವರು, ರಾಜ್ಯ ಸರ್ಕಾರ ಆಗಸ್ಟ್ 1ನೇ ತಾರೀಕು ಒಳಗಡೆ ನಾಗಮೋಹನ್ ದಾಸ್ ರವರು ವರದಿಯನ್ನು ಕೊಡ್ಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರದ ಶವಯಾತ್ರೆಯನ್ನ ಮಾಡ್ತೀವಿ, ಕೇಶಮುಂಡನೆಯನ್ನ ಮಾಡಿಕೊಂಡು ಕೇಶವನ್ನ ರಾಜ್ಯ ಸರ್ಕಾರಕ್ಕೆ ರವಾನೆ ಮಾಡಿಸ್ತೀವಿ.
BJP ಸರ್ಕಾರ ಇದ್ದಾಗ ಮಾಡ್ಲಿಲ್ವಲ್ಲ, ಭಾಸ್ಕರ್ ಎಲ್ಲಿದ್ರು? ಯಾಕೆ ಹೋಗತ್ತಿಲ್ಲ? ಯಾಕೆ ಜಗಳ ಮಾಡಲಿಲ್ಲ? ಯಾಕೆ ಗಲಾಟೆ ಮಾಡಲಿಲ್ಲ? ಎಲ್ಲಿ ಯಾರು ಭಾಸ್ಕರ್ ಆತ BJP ಸರ್ಕಾರ ಇದ್ದಾಗ? ಈಗಿದ್ದಕ್ಕಿದ್ದಂಗೆ ಭಾಸ್ಕರಲ್ಲಿ ಬಂದು ಮಾತಾಡ್ತಾರಲ್ಲ, ಹಾಗೆ ಯಾಕೆ ಮಾತಾಡ್ಲಿಲ್ಲ?
ಮಾದಿಗ ಸಮುದಾಯದ ಈ ಪೊಲಿಟಿಕಲ್ ವಾರ್ ನಡುವೆ ಮಾದಿಗ ಸಮುದಾಯದ ತಳಮಟ್ಟದ ಒಂದಷ್ಟು ಬಡವರುಗಳಿಗೆ ಮೀಸಲಾತಿ ಬೇಕು ಅನ್ನೋ ಒಂದು ಸಮುದಾಯಕ್ಕೆ ಎಲ್ಲೊಂದು ಕಡೆ ಅನ್ಯಾಯ ಆಗ್ತಿದೆ ಅಂತ ನಿಮ್ಗೆ ಅನಿಸಿಲ್ವ?
ಅಲ್ಲ, ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ ಕಾಂಗ್ರೆಸ್ ಸರ್ಕಾರ. ನ್ಯಾಯ ಕೊಟ್ಟೆ ಕೊಡುತ್ತೆ. ಅನ್ಯಾಯ ಮಾಡ್ಲಿಕ್ಕೆ ಈಗ ನ್ಯಾಯ ಕೊಡುವಂಥವ್ರಿಗೆ ಇವರು ಒತ್ತಡ ಹಾಕ್ಬಾರ್ದು.
ಉಸ್ತುವಾರಿ ಸಚಿವ ಎಸ್ ಸಿ ಮಹದೇವಪ್ಪ ಅವ್ರ ಮೇಲೂ ಏಕವಚನ ಪ್ರಯೋಗ ಆಯಿತು. ನಿಮ್ಮಂತಹ ವ್ಯಕ್ತಿಗಳ ಮೇಲೂ ಡಾಕ್ಟರ್ ತಿಮ್ಮಯ್ಯ ಅವರ ವ್ಯಕ್ತಿ ಚಾರಿತ್ರ್ಯ ಹರಣ ಮಾಡೋದು ಆಗುವ
ಎಲ್ಲ ಅದು ಏನಾಗ್ತದೆ ರಾಜಕೀಯ, ಅದು ಕೆಲವ್ರು ಏನಾಗ್ತದೆ ಅಸಹಾಯಕತೆ ಇದ್ದಾಗ, ಅಸಮಾಧಾನ ಇದ್ದಾಗ, ಅಥವಾ ಇನ್ಯಾರೋ ಒಬ್ಬರು ಸ್ವಲ್ಪ ಒಳ್ಳೆ ಹೆಸರು ತಗೋತಾ ಇದ್ದಾರೆ, ಒಳ್ಳೆ ಮಾಡೋದು ಏನೋ ಮಾಡ್ಲಿಕ್ಕೆ ಅದು ಮಾಡ್ತಾರೆ, ಅದನ್ನೇನು ಮಾಡೋಕ್ಕಾಗೋದಿಲ್ಲ. ಅಂಥವ್ರು ನೇರ ನೇರ ಬಂದು ಚರ್ಚೆ ಮಾಡಬೇಕು.
ಅವರೊಂದು ಆರೋಪ ಮಾಡ್ತಾರೆ, ಮಾದಿಗ ಸಮುದಾಯದ ಪ್ರಮುಖ ಮುಖಂಡರುಗಳೇ ಈ ಒಂದು ಸಮಿತಿಯಲ್ಲಿ ಇಲ್ಲ.
ನಮಗೆ ಸಮಿತಿ ಕ್ವಶನ್ ಇಲ್ಲ, ಈ ವರದಿ ಮುಖ್ಯ. ವರದಿ ಬಂದ ತಕ್ಷಣ ಮಾಡೇ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಆ ಬಗ್ಗೆ ಏನು ಇದು ಇಲ್ಲ, ಆಸೆ.
ಒಂದು ವರದಿ ಬಂದ ಬಳಿಕವೂ ಕೂಡ ಮಾದಿಗ ಸಮುದಾಯ ಈ ದಲಿತ ಸಮುದಾಯದಲ್ಲಿ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಇದೀವಿ ಅಂತ ಅವರು ವಾದ ಮಾಡ್ತಿದ್ದಾರೆ. ನಿಮ್ದು ಅದೇ ವಾದನ, ಆ ಒಂದು ನಂಬಿಕೆ ಇದೆ?
ನಮಗೆ ನಾನು ತಿಳಿದ ಮಟ್ಟಿಗೆ ಎಡಗೈ ಸಮುದಾಯ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ವರದಿ ಬಂದ ಕರೆಕ್ಟಾಗಿ ಗೊತ್ತಾಗುತ್ತೆ. ಅದೇ ಜಾಸ್ತಿ ಇದೆ ಅಂತಾನೆ ಮಾದಿಗ ಸಮುದಾಯ ಜಾಸ್ತಿ ಅಂತ ಮೊದಲಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈ ವರದಿ ಬಂದ ಕರೆಕ್ಟ್ ಆಗೋದು ಕನ್ಫರ್ಮ್ ಆಗುತ್ತೆ.
ಕಾನ್ಫಿಡೆನ್ಸ್ ಇದೆ ಸಿದ್ದರಾಮಯ್ಯವರು ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡ್ತಾರೆ, ಒಳ ಮೀಸಲಾತಿ
ಮಾಡೇ ಮಾಡ್ತಾರೆ. ಒಳ ಮೀಸಲಾತಿ ಏನಾದ್ರು ಆಗಿದ್ರೆ ಈ ರಾಜ್ಯದಲ್ಲಿ ನುಡಿದಂತೆ ನಡೆದುಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು. ಅವ್ರು ಖಂಡಿತ ಜಾರಿ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಎಡಗೈ ಸಮುದಾಯ ಸಂಖ್ಯೆಯಲ್ಲಿ ಅತಿ ಹೆಚ್ಚಿನ ಏನಾದರೂ ಬಂದರೆ ರಾಜಕೀಯವಾಗಿ ಒಂದಷ್ಟು ಮೀಸಲಾತಿಗಳು ಕೂಡ ನಿಮ್ಮ ಸಮುದಾಯಕ್ಕೆ ಜಾಸ್ತಿ ಆಗ್ತಿದೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ?
ಅದು ನೋಡೋಣ ಮುಂದಿನ ಇದರಲ್ಲಿ. ಈಗ ತೀರ್ಮಾನ ಏನು ತಗೋತಾರೆ, ಅಲ್ಲಿ ಸಮೀಕ್ಷೆ ನಡೀತಿರೋದೇ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮಾನತೆ ಕೊಡಬೇಕು ಅಂತ. ಇದರಲ್ಲಿ ಕೊಟ್ಟೆ ಕೊಡ್ತಾರೆ ಅನ್ನೋ ಭರವಸೆ ನಮಗಿದೆ.
ರಾಜ್ಯದಲ್ಲಿ ಈಗ ಒಳ ಮೀಸಲಾತಿಯ ಕಾವು ದಿನೇ ದಿನೇ ಸಾಕಷ್ಟು ತಾರಕಕ್ಕೆ ಏರ್ತಾ ಇದೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಸದನದಲ್ಲಿ ಒಪ್ಪಿಗೆಯನ್ನು ಕೊಟ್ಟರು. ಇದಾದ ನಂತರ ಕಳೆದ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟನ್ನು ಕೊಡುತ್ತೆ. ಕ್ರಿಮಿಲೇಯರನ್ನು ಮಾಡಿ ಒಳ ಮೀಸಲಾತಿಯಲ್ಲಿ ಬರ್ತಕ್ಕಂಥ ಪಂಗಡಗಳ ಸಮೀಕ್ಷೆಯನ್ನು ಮಾಡಿ ಜನಸಂಖ್ಯೆಯ ಆಧಾರದ ಮೇಲೆ ಆ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡುತ್ತೆ. ಇದಾದ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ವರ್ಸಸ್ BJPಯ ನಡುವೆ ಸಾಕಷ್ಟು ಹಗ್ಗ ಜಗ್ಗಾಟ ನಡೀತಾ ಇದೆ. ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಹಿರಿಯರು ಆದಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ತಿಮ್ಮಯ್ಯ ಸರ್ ನಮ್ಮ ಒಟ್ಟಿಗಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನೀವು ಮಾತಾಡೋದೇ ತುಂಬ ಕಡಿಮೆ, ಆದರೆ ಮಾತಾಡೋ ಪರಿಸ್ಥಿತಿಗೆ ತಂದುಬಿಟ್ಟಿದ್ದಾರೆ.
ಮಾತಾಡಲೇಬೇಕಲ್ಲ, ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಸೊ ನೋವಿದ್ದಾಗ ನಾವು ನುಂಗ್ಕೊಂಡಿರೋಕ್ಕಾಗೋದಿಲ್ಲ, ಮಾತಾಡಲೇಬೇಕು. ಈಗ ತಾವು ಹೇಳ್ದಾಗೆ ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು, ಒಳ ಮೀಸಲಾತಿ ಕೊಡಲೇಬೇಕು ಅಂಥೇಳಿ ಈ ತಳ ಸಮುದಾಯದವರು ಭಾಳ 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಂಥದ್ದು. ಈ ಹೋರಾಟದನ್ನು ಅನೇಕ ಸರ್ಕಾರಗಳಿದ್ದರೂ ಕೂಡ ಯಾರೂ ಅದನ್ನು ಗಮನಿಸಲಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ SM ಕೃಷ್ಣ ಅವ್ರ ಕಾಲದಲ್ಲಿದ್ದಾಗ ಇದಕ್ಕೇನಾದರೂ ಒಂದು ನಾವು ಪರಿಹಾರ ಮಾಡಬೇಕು ಅಂಥೇಳಿ ಒಂದು ಸದಾಶಿವ ಆಯೋಗ ಮಾಡಿದ್ರು. ಸದಾಶಿವ ಆಯೋಗ ಮಾಡಿ ಅದರಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ, ಶೈಕ್ಷಣಿಕ ಈ ಮೂರನ್ನು ಸಮೀಕ್ಷೆ ಮಾಡಿ ವರದಿ ಕೊಡಲಿಕ್ಕೆ ಸದಾಶಿವ ಆಯೋಗ ಸ್ವಲ್ಪ ಸುಮಾರು ವರ್ಷಗಳು ತಗೊಂತು. ಸದಾಶಿವ ಆಯೋಗ ಕಳೆದ BJP ಸರ್ಕಾರ ಇದ್ದಾಗ ಅದನ್ನು ವರದಿನ ಸಲ್ಲಿಸಿತು. BJP ಸರ್ಕಾರದವರು ವರದಿ ಸಲ್ಲಿಸಿದಾಗ ನಿಜವಾಗ್ಲೂ ಅವರು ಸಾಮಾಜಿಕ ಕಳಕಳಿ ಇದ್ದರೆ, ಸಾಮಾಜಿಕ ಬದ್ಧತೆ ಇದ್ದರೆ, ಈ ತಳ ಸಮುದಾಯದವ್ರಿಗೆ ಅನ್ಯಾಯದವ್ರಿಗೆ ನ್ಯಾಯ ಕೊಡಬೇಕು ಅಂತಿದ್ದರೆ ಅದನ್ನು ಅಂಗೀಕಾರ ಮಾಡಿ ಅದನ್ನು ಸದಾಶಿವ ಆಯೋಗನ ತೆಗೆದು ನೋಡಿ ಅದರಲ್ಲೇನಿದೆ ಅದು ಸಾಧಕ ಬಾಧಕಗಳನ್ನ ಪರೀಕ್ಷೆ ಮಾಡಿ ಅದನ್ನು ಅನುಮೋದನೆ ಮಾಡಬೇಕಾಗಿತ್ತು. ಆದರೆ BJP ಸರ್ಕಾರ ಇದ್ದಾಗ ಇದನ್ನು ಓಪನ್ನೇ ಮಾಡಲಿಲ್ಲ, ತೆಗಿಲೇ ಇಲ್ಲ. ಮತ್ತು ಒಂದು ನೆಪ ಹೇಳ್ಕೊಂಡು ಇದು ಮಾಡಲಿಕ್ಕಾಗೋದಿಲ್ಲ ಅಂಥೇಳಿ ಈಗ ಯಾರು ಹೋರಾಟ ಮಾಡ್ತಿದ್ದಾರೋ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾಗ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೋ, ಇದೇ ಮಿಸ್ಟರ್ ನಮ್ಮ ಮಾಜಿ ಮಂತ್ರಿ ಗೋವಿಂದ ಕಾರಜೋಳ ಅವರು ಆಗ ಉಪಮುಖ್ಯಮಂತ್ರಿ ಆಗಿದ್ರು ಅಲ್ಲಿ, ಮತ್ತು Narayana Swamy central minister, social welfare minister, ಇವರಿಬ್ಬರೂ ಕೂಡ ಹೇಳ್ಕೊಂಡಿದ್ದಾರೆ. ಗೋವಿಂದ ಕಾರಜೋಳ ಅವರು ಒಂದಿನೂ ಕೂಡ ಅಸೆಂಬ್ಲಿ ಆಗಲಿ ಬೇರೆ ಕಡೆ ಆಗಲಿ ಒಳ ಮೀಸಲಾತಿ ಬಗ್ಗೆ ಮಾತಾಡಲಿಲ್ಲ, ಹೋರಾಟದ ಬಗ್ಗೆ. ನಾರಾಯಣ ಸ್ವಾಮಿ ಆಗೋದೇ ಇಲ್ಲ ಅಂತ ಹೇಳಿದರು. ಇಂಥವರು BJP ಸರ್ಕಾರ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡಿದ್ದೂ ಕೂಡ ಮಾಡದೇ ಇದ್ದವರು ಈಗ ನಾವು ಪ್ರಣಾಳಿಕೆ ಸೇರಿಸ್ಕೊಂಡು 2023ರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಸೇರಿಸ್ಕೊಂಡಿದ್ದಾರೆ. ಮಾಡೇ ಮಾಡ್ತೀನಿ ತಾಲಿ ಎರಡು ಮೀಟಿಂಗ್ ಮಾಡಿದ್ದಾರೆ. ಆ ದತ್ತಾಂಶಗಳು ಡೇಟಾ ಸಾಕಷ್ಟು ಇಲ್ಲದೇ ಇರೋದ್ರಿಂದ ಒಂದು ನಾಗಮೋಹನ್ ದಾಸ್ ಅಂತ ಮಾಡಿಸಿ, ನಾಗಮೋಹನ್ ದಾಸ್ ಅವರು ಪಾಪ ತುರ್ತಾಗಿ ಪ್ರತಿ ಹಳ್ಳಿಗಳಿಗೂ ಹೋಗಿ ದತ್ತಾಂಶಗಳು ತೊಗೊಂಡು ಬಂದು ಡೇಟಾ ತೊಗೊಂಡು ಈಗ ಇನ್ನೇನು ಈ ತಿಂಗಳು ಕೊನೆಯಲ್ಲಿ ಸಲ್ಲಿಕೆ ಮಾಡ್ತಾ ಇದ್ದಾರೆ.
ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾರೆ ಭಾಸ್ಕರ್ ಪ್ರಸಾದ್ ರವರು. ರಾಜ್ಯ ಸರ್ಕಾರ ಆಗಸ್ಟ್ 1ನೇ ತಾರೀಕು ಒಳಗಡೆ ನಾಗಮೋಹನ್ ದಾಸರವರು ವರದಿಯನ್ನು ಕೊಡಲಿಲ್ಲ ಅಂದರೆ ರಾಜ್ಯ ಸರ್ಕಾರದ ಶವಯಾತ್ರೆಯನ್ನು ಮಾಡ್ತೀವಿ, ಕೇಶಮುಂಡನೆಯನ್ನು ಮಾಡಿಕೊಂಡು ಕೇಶವನ್ನು ರಾಜ್ಯ ಸರ್ಕಾರಕ್ಕೆ ರವಾನೆ ಮಾಡಿಸ್ತೀವಿ.
ನಾನು ಹೇಳ್ತೀನಲ್ಲ, ಇವ್ರ ಹತ್ರ ಅಧಿಕಾರ ಇದ್ದಾಗ ಮಾಡಲಿಕ್ಕಿಲ್ಲ. ಎಲ್ಲಿ ಹೋಗಿದ್ರು ಇವನು ಭಾಸ್ಕರ್? BJP ಸರ್ಕಾರ ಇದ್ದಾಗ ಮಾಡಲಿಲ್ವಲ್ಲ, ಭಾಸ್ಕರ್ ಎಲ್ಲಿದ್ರು? ಯಾಕೆ ಕೂಗತ್ತಿಲ್ಲ ಆಗ? ಯಾಕೆ ಜಗಳ ಮಾಡಲಿಲ್ಲ? ಯಾಕೆ ಗಲಾಟೆ ಮಾಡಲಿಲ್ಲ? ಎಲ್ಲಿ ಯಾರು ಭಾಸ್ಕರ್ ಆತ BJP ಸರ್ಕಾರ ಇದ್ದಾಗ? ಈಗಿದ್ದಕ್ಕಿದ್ದಂಗೆ ಭಾಸ್ಕರಲ್ಲಿ ಬಂದು ಮಾತಾಡ್ತಾರಲ್ಲ, ಆಗ ಯಾಕೆ ಮಾತಾಡಲಿಲ್ಲ? ಈಗ ಮಾಡ್ತೀನಿ ಅನ್ನೋರ ಮೇಲೆ ಸವಾರಿ ಮಾಡ್ತಾರೆ, ಮಾಡದೇ ಇದ್ದಾಗ ಅವ್ರ ಮೇಲೆ ಏನು ಮಾತಾಡೋದಿಲ್ಲ.
ಇದೆಲ್ಲ ಸರ್ಕಾರಕ್ಕೆ ಮುಜುಗರ ತರಬಾರ್ದು. ಮಾಡ್ತೀನಿ ಅಂತ ಹೇಳಿದ ಮೇಲೆ ಮಾಡ್ತಾರೆ. ಈಗ ಸಮಿತಿ ವರದಿ ಕೊಡ್ತದೆ ಜುಲೈ ಅಂತ್ಯಕ್ಕೆ. ಸೊ ಆಗಸ್ಟ್ ತಿಂಗಳಲ್ಲಿ ಪರಿಶೀಲನೆ ಮಾಡಿ ಮಾಡೇ ಮಾಡ್ತೀನಿ ಅಂತ ಸಿದ್ದರಾಮಯ್ಯವರು ಈಗಾಗಲೇ ನುಡಿದಂತೆ ನಡೆಯುವಂಥ ಸಿದ್ದರಾಮಯ್ಯ ಸಾಹೇಬ್ರಿದ್ರೆ ಅವರೊಬ್ಬರೇ. ಆಮೇಲೆ ಜೊತೆ ಈಗಾಗಲೇ ಸಚಿವ ಸಂಪುಟ ಸಭೆಯಲ್ಲಿ ಮಾಡೇ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಅನೇಕ ಕಡೆ ಕೂಡ ಹೇಳಿದ್ದಾರೆ ಅವರು, ನಾನು ಮಾಡೇ ಮಾಡ್ತೀನಿ ಅಂತ. ದತ್ತಾಂಶ ತಗೊಂಡು ಈಗ ಸುಮ್ಮನೆ ಸುಮ್ಮನೆ ಇದ್ದಕ್ಕಿದ್ದಂಗೆ ಮಾಡೋಕೆ ಒಂದು ಕಾನೂನು ಒಂದು ಮಾಡಬೇಕಾದ್ರೆ ಸಾಕಷ್ಟು ಆ್ಯಂಗಲ್ಗಳೇ ನೋಡಬೇಕಾಯ್ತದೆ.
ಸರ್, ಈಗ ಸಮೀಕ್ಷೆ ನಡೀತಾ ಇದೆ, ಆನ್ಲೈನಲ್ಲೂ ಬಿಟ್ಟಿದ್ದೀರಾ. ಒಂದು ಕಡೆ ಸಮೀಕ್ಷೆ ನಡೆದಾಗ ಮಾದಿಗ ಸಮುದಾಯದ ನಾಯಕರುಗಳು, ಲೀಡರ್ಗಳು, ಮುಂಚೂಣಿ ನಾಯಕರುಗಳು ಸಮೀಕ್ಷೆಯಲ್ಲಿ ಆ ಸಮುದಾಯವನ್ನು ಇನ್ವಾಲ್ವ್ಮೆಂಟ್ ಮಾಡಬೇಕು. ಸೊ ಅದನ್ನು ಬಿಟ್ಟು ಇವರು ರಸ್ತೆಯಲ್ಲಿ ಹೋರಾಟ ಮಾಡಿದ್ರೆ ಎಂಪೈರಿಕಲ್ ಡಾಟಾವನ್ನು ಯಾವ ರೀತಿ ಸಮೀಕ್ಷೆ ಮಾಡ್ತಕ್ಕಂಥವ್ರು ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ?
ಎಂಪಿರಿಕಲ್ ಡೇಟಾ ತಾವು ಹೇಳ್ದಂಗೆ ಹೌಸ್ ಟು ಹೌಸ್ ಹೋದಾಗ ತೊಗೊಂಡ್ರು. ಆಮೇಲೆ ಕೆಲವರಿಗೆ ನೀವೇ ಆನ್ಲೈನು ಇದು ಮಾಡಿಕೊಡ್ರಪ್ಪ ಅಂತ ಹೇಳಿದ್ರು. ಸೊ ಮತ್ತು ಇವೆಲ್ಲವೂ ಕೂಡ ಎಲ್ಲ ಆ್ಯಂಗಲ್ಲೂ ನೋಡಿ ಮಾಡ್ತಾಯಿದ್ದಾರೆ. ನಾನು ತಾವು ಹೇಳ್ದಾಗೆ ಮೊದಲು ನಮ್ಮ ಜಾತಿಯವರು ಎಷ್ಟಿದ್ದಾರೆ ಏನು ಅಂತ ಡಿಕ್ಲೇರ್ ಮಾಡಿಕೊಂಡು ಮಾಡ್ತಕ್ಕಂಥ ಅಂಥದ್ದು ಕಡೆ ಮಾಡೋದಿಲ್ಲ ಇವರು. ಡೇಟಾ ಕಲೆಕ್ಟ್ ಮಾಡಿ ಮಾಡ್ತಾ ಇದ್ದಾರೆ ಅಂತಂದರೆ ಮಾಡಲಿಲ್ಲ, ಮಾಡದೇ ಇದ್ದರೆ ಅದು ಮಾಡ್ತೀನಿ, ಮಾಡದೇ ಇದು ಮಾಡ್ತೀನಿ, ಮಾಡದೆ what is this? ಇದು ಬೇಕಾಗಿಲ್ಲ. ಇದು ಮಾಡುವಂಥವ್ರಿಗೆ ಮಾಡಿ ಸ್ವಾಮಿ, ನೀವು ಮಾಡ್ತೀವಿ ಅಂತ ಹೇಳಿದ್ರೆ ಕಾಯ್ತಾ ಇದ್ದೀವಿ, ದಯವಿಟ್ಟು ಆದಷ್ಟು ಬೇಗ ಮಾಡಿ ಅಂತ ಒತ್ತಾಯ ಮಾಡಲಿ. ಒತ್ತಾಯ ಮಾಡ್ಲಿಕ್ಕೆ ನಮ್ಮದು ವಿರೋಧ ಇಲ್ಲ. ಇವೆಲ್ಲ ಅನಾವಶ್ಯಕವಾಗಿ ಹೇಳ್ತಾರಲ್ಲ, ಏನು ನಾವು ಶವಯಾತ್ರೆ ಮಾಡ್ತೀವಿ, ಆ ಯಾತ್ರೆ, ಇದೆಲ್ಲ ಅಸಂಬದ್ಧ ಇದು.
ಸರ್, ಇಲ್ಲೊಂದು ಕಡೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಮಾದಿಗ ಸಮುದಾಯದ ನಾಯಕರುಗಳು, ಸಚಿವರುಗಳು, MLCಗಳು, MLAಗಳು, ಮತ್ತೊಂದು ಕಡೆ BJP ಸರ್ಕಾರದಲ್ಲಿರ್ತಕ್ಕಂಥ ಮಾಜಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರುಗಳು. ಮಾದಿಗ ಸಮುದಾಯದ ಈ ಪೊಲಿಟಿಕಲ್ ವಾರ್ ನಡುವೆ ಮಾದಿಗ ಸಮುದಾಯದ ತಳಮಟ್ಟದ ಒಂದಷ್ಟು ಬಡವರುಗಳಿಗೆ ಮೀಸಲಾತಿ ಬೇಕು ಅನ್ನೋ ಒಂದು ಸಮುದಾಯಕ್ಕೆ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಿದೆ ಅಂತ ನಿಮ್ಗೆ ಅನಿಸಿಲ್ವಾ ಸರ್?
ಅಲ್ಲ, ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ ಕಾಂಗ್ರೆಸ್ ಸರ್ಕಾರ, ನ್ಯಾಯ ಕೊಟ್ಟೇ ಕೊಡುತ್ತೆ. ಅನ್ಯಾಯ ಮಾಡ್ಲಿಕ್ಕೆ ಈಗ ನ್ಯಾಯ ಕೊಡುವಂಥವ್ರಿಗೆ ಇವರು ಒತ್ತಡ ಹಾಕಬಾರ್ದು. ಅನ್ಯಾಯವಾಗಿರ್ತಕ್ಕಂಥ ಸಮಾಜಕ್ಕೆ ನ್ಯಾಯ ಕೊಡಬೇಕಾಗಿದ್ದಂಥ ಸರ್ಕಾರ BJP ಸರ್ಕಾರ ಏನು ಮಾಡಲಿಲ್ಲ, BJP ನಾಯಕರು ಏನು ಮಾಡಲಿಲ್ಲ ಅವತ್ತು. ಇವರು ಮಾಧುಸ್ವಾಮಿಯವರು ಕೂಡ ಅಷ್ಟೇ ಅದನ್ನು ತಳ್ಳೇ ಬಿಟ್ರಲ್ಲ, ಅದನ್ನು ಮಾಡಲೇ ಇಲ್ಲ ಅದನ್ನು. ಸೊ ಅಂಥದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಬದ್ಧತೆ ಇದೆ, ಮಾಡೇ ಮಾಡ್ತೀನಿ ಅಂತ ಹೇಳಿದರೆ ಅಂಥವ್ರ ಮೇಲೆ ನೀವು ಸವಾರಿ ಮಾಡೋದು ಬೇಡ ಕೇಳ್ಕೊಳ್ಳಿ ಸ್ವಾಮಿ, ಆದಷ್ಟು ಬೇಗ ಮಾಡಿ ಅಂತೇಳಿ, ಅದು ತೊಂದರೆ ಇಲ್ಲ. ಈ ಅಸಂಬದ್ಧವಾಗಿ ನಿಮ್ಮ ಶವಯಾತ್ರೆ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳೋದು ಇದು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಯಾಕಂದರೆ ಈಗ ನೀವು ಮೈಸೂರಿನಲ್ಲಿದ್ದೀರಿ, ಸಿದ್ದರಾಮಯ್ಯನವರು ಕೂಡ ಮೈಸೂರಿನಲ್ಲಿ. ಈ ಭಾಗದಲ್ಲಿ ಮಾದಿಗ ಸಮುದಾಯ ಒಂದು ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ. ಈಗ ನೀವು MLC ಆಗಿದ್ದರೆ ಈ ಒಂದು ಕೋಟವನ್ನು ಮಾದಿಗ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ ವಾದ ಮಾಡ್ಕೊಂಡು ಬಂದವರು ಸಿದ್ದರಾಮಯ್ಯ. ಇಷ್ಟೊಂದು ವಿಚಾರಗಳಿದ್ರೂ ಈ ಹಾದಿ ಬೀದಿ ರಂಪ ಹೋರಾಟಗಳು ನಡೀತಾ ಇದೆ. ಪ್ರತಿಭಟನೆ ಮಾಡೋದು ಈ ಸಂವಿಧಾನದಲ್ಲಿ ಎಲ್ಲರ ಹಕ್ಕು. ಆದರೆ ಪ್ರತಿಭಟನೆ ಮಾಡೋರ ಮೇಲೆ FIRಗಳಾಗ್ತಿದೆ, ನಮ್ಮ ಹೋರಾಟವನ್ನು ಹತ್ತಿಕ್ತಿದೆ ರಾಜ್ಯ ಸರ್ಕಾರ ಅನ್ನೋ ಒಂದು ಆರೋಪ ಮಾಡ್ತಾರೆ ಭಾಸ್ಕರ್ ರಾವ್ ಮತ್ತು ಅವರ ಟೀಮ್.
ಪ್ರತಿಭಟನೆ ಮಾಡಿದ್ರೆ ಯಾರೂ FIR ಹಾಕಿಲ್ಲ. ನೀವು ಕಾನೂನು ಬದ್ಧವಾಗಿ ಮಾಡಿದ್ರೆ ಏನೂ ಮಾಡೋದಿಲ್ಲ. ಕಾನೂನು ಬಿಟ್ಟು ಮಾಡಿದಾಗಲೇ ಮಾಡೋದು, ನಿಮ್ಮಲ್ಲಿ FIR ಹಾಕೋದು. FIR ಸುಮ್ಮನೆ ನೀವೊಂದು ಬೇಡಿಕೆನ ಒಂದು ಸ್ಟ್ರೈಕ್ ಮಾಡಿದ್ರೆ ಯಾರು ಮಾಡ್ತಾರೆ? ನೀವು ಕಾನೂನು ಮೀರಿ ಹೋದಾಗಲೇ ತಾನೇ FIR ಹಾಕೋದು. ಆದ್ದರಿಂದ ಇದೇನೆಲ್ಲ ಒಳ್ಳೆ ರೀತಿಯಲ್ಲಿ ಮಾಡಿ ಸ್ಟ್ರೈಕ್ ಮಾಡಿ ಕೇಳೋದಕ್ಕೆ ಇದಿಲ್ಲ. ಬಟ್ ಕಾನೂನು ಮೀರಿ ಹೋದಾಗ ಅದಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಕಾನೂನು ಬಿಟ್ಟು ಯಾರೂ ಸ್ಟ್ರೈಕ್ ಮಾಡಬಾರ್ದು, ಕಾನೂನು ಒಳಗಡೆ ಇತಿಮಿತಿ ಒಳಗಡೆ ಮಾಡಬೇಕಲ್ವ.
ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಅವ್ರ ಮೇಲೂ ಏಕವಚನ ಪ್ರಯೋಗ ಆಯಿತು. ನಿಮ್ಮಂತಹ ವ್ಯಕ್ತಿಗಳ ಮೇಲೂ ಡಾಕ್ಟರ್ ತಿಮ್ಮಯ್ಯವರ ವ್ಯಕ್ತಿ ಚಾರಿತ್ರ್ಯ ಹರಣ ಮಾಡೋದು ಆಗೋಯ್ತು.
ಎಲ್ಲ ಅದು ಏನಾಗ್ತದೆ ರಾಜಕೀಯ, ಅದು ಕೆಲವ್ರು ಏನಾಗ್ತದೆ ಅಸಹಾಯಕತೆ ಇದ್ದಾಗ, ಅಸಮಾಧಾನ ಇದ್ದಾಗ, ಅಥವಾ ಇನ್ಯಾರೋ ಒಬ್ಬರು ಸ್ವಲ್ಪ ಒಳ್ಳೆಯ ಹೆಸರು ತಗೋತಾ ಇದ್ದಾರೆ, ಒಳ್ಳೇದು ಮಾಡೋದು ಏನೋ ಮಾಡಲಿಕ್ಕೆ ಅದು ಮಾಡ್ತಾರೆ, ಅದನ್ನೇನು ಮಾಡೋಕ್ಕಾಗೋದಿಲ್ಲ. ಅಂಥವ್ರು ನೇರ ನೇರ ಬಂದು ಚರ್ಚೆ ಮಾಡಬೇಕು ಕುಳಿತುಕೊಂಡು, ಯಾವುದೇ ಇದ್ರೂ ಕೂಡ. ಇಂಥದ್ದು ಕೈಲಾಗದೇ ಇದ್ದವರು, ಕುಣಿಯೋಕ್ಕಾಗದೇ ಇದ್ದವರು ನಾಲೆ ಡೊಂಕು ಅಂತಾರಲ್ಲ, ಆ ಥರ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಸರ್, ಆಗಸ್ಟ್ 15ಕ್ಕೆ ಈಗ ಸ್ವತಂತ್ರ ಬಂದ ದಿನವನ್ನು ಆಚರಣೆ ಮಾಡ್ಕೊಳ್ತೀವಿ. ನೀವು ಹೇಳ್ತಿದ್ರೆ ಆಗಸ್ಟ್ ಮೊದಲನೇ ವಾರ ಈ ಒಂದು ವರದಿಯನ್ನು ಸಬ್ಮಿಟ್ ಮಾಡ್ತಾರೆ ಅಂತ. ಆಗಸ್ಟಲ್ಲಿ ಒಂದು ಗುಡ್ ನ್ಯೂಸ್ ಇದೆಯಾ ಮಾದಿಗ ಸಮುದಾಯಕ್ಕೆ? ಮತ್ತು
ವರದಿ ಕೊಟ್ಟ ತಕ್ಷಣ ಮಂತ್ರಿಮಂಡಲ ಅದನ್ನು ಸಮೀಕ್ಷೆ ಮಾಡಬೇಕು, ಚರ್ಚೆ ಮಾಡಬೇಕು. ಏನದು ಪೋಸ್ಟ್ ಆಫೀಸಲ್ಲಿ ಹೋಗಿ ಕೊಟ್ಟ ತಕ್ಷಣ ಅದು ಇದು ಮಾಡ್ಕೊಳ್ಳಿಕ್ಕೆ ಮಾಡೇ ಮಾಡ್ತೀನಿ ಅಂತ ಹೇಳಿದ ಮೇಲೆ ಸರಿಯಾದ ಒಂದು ಆದಷ್ಟು ಬೇಗ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಅವರೊಂದು ಆರೋಪ ಮಾಡ್ತಾರೆ, ಮಾದಿಗ ಸಮುದಾಯದ ಪ್ರಮುಖ ಮುಖಂಡರುಗಳೇ ಈ ಒಂದು ಸಮಿತಿಯಲ್ಲಿ ಇಲ್ಲ.
ನಮಗೆ ಸಮಿತಿ ಕ್ವಶನ್ ಇಲ್ಲ, ಈ ವರದಿ ಮುಖ್ಯ. ವರದಿ ಬಂದ ತಕ್ಷಣ ಮಾಡೇ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಆ ಬಗ್ಗೆ ಏನು ನಮಗೆ ಇದು ಇಲ್ಲ, ಜಾಸ್ತಿ ಇಲ್ಲ.
ಈ ಒಂದು ವರದಿ ಬಂದ ಬಳಿಕವೂ ಕೂಡ ಮಾದಿಗ ಸಮುದಾಯ ಈ ದಲಿತ ಸಮುದಾಯದಲ್ಲಿ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಇದೀವಿ ಅಂತ ಅವರು ವಾದ ಮಾಡ್ತಿದ್ರೆ, ನಿಮ್ಮದು ಅದೇ ವಾದನ, ಆ ಒಂದು ನಂಬಿಕೆ ಇದೆಯಾ?
ಅಲ್ಲ, ನಮಗೆ ನಾನು ತಿಳಿದ ಮಟ್ಟಿಗೆ ಎಡಗೈ ಸಮುದಾಯ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ವರದಿ ಬಂದ ಕರೆಕ್ಟಾಗಿ ಗೊತ್ತಾಗುತ್ತೆ ಬಿಡಿ. ಅದೇ ಜಾಸ್ತಿ ಇದೆ ಅಂತಲೇ ಮಾದಿಗ ಸಮುದಾಯ ಜಾಸ್ತಿ ಅಂತ ಮೊದಲಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈ ವರದಿ ಬಂದಾಗ ಕರೆಕ್ಟ್ ಆಗೋದು ಕನ್ಫರ್ಮ್ ಆಗುತ್ತೆ. ನಮಗಿದೆ ಇದೆ ನಮಗೆ.
ಅವ್ರಿಗೆ ಡೌಟ್ ಇದೆ, ಈ ಒಂದು ರಾಜ್ಯ ಸರ್ಕಾರ ಇದೆ, ಪ್ರಭಾವಿ ಮಂತ್ರಿಗಳೆಲ್ಲ ಬಲಗೈ ಸಮುದಾಯಕ್ಕೆ ಸೇರಿದವರು, ಎಲ್ಲ ಒಂದು ಕಡೆ ಇಂಟೆನ್ಷನಲ್ಲಿ ಸಂಖ್ಯೆಯನ್ನು ಕಡಿಮೆ ಮಾಡಿ ಅವರೇ ಜಾಸ್ತಿ ಬರಲಿಕ್ಕೆ ಒಂದು ಷಡ್ಯಂತ್ರ ನಡೀತಿದೆ ಅನ್ನೋ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಸಮೀಕ್ಷೆ ನಿರ್ಭೀತಿಯಿಂದ ನಿರ್ಭಯವಾಗಿ ತೆರೆದ ಇದರಿಂದ ನಡೆದಿದೆ, ಅದರಲ್ಲಿ ಮೋಸ ಇಲ್ಲ. ಸಮೀಕ್ಷೆ ವರದಿ ಬಂದ ತಕ್ಷಣ ಕರೆಕ್ಟಾಗಿ ಗೊತ್ತಾಗುತ್ತೆ ಬಿಡಿ. ನೋಡೋಣ.
ಕಾನ್ಫಿಡೆನ್ಸ್ ಇದೆ ಸಿದ್ದರಾಮಯ್ಯವರು ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡ್ತಾರೆ ಈ ಒಳ ಮೀಸಲಾತಿಯಲ್ಲಿ.
ಮಾಡೇ ಮಾಡ್ತಾರೆ. ಒಳ ಮೀಸಲಾತಿ ಏನಾದ್ರು ಆಗಿದ್ರೆ ಈ ರಾಜ್ಯದಲ್ಲಿ ನುಡಿದಂತೆ ನಡೆದುಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು. ಅವ್ರು ಖಂಡಿತ ಜಾರಿ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. 100ಕ್ಕೆ 100 ಪಾಲು ವಿಶ್ವಾಸ.
ನಗರ ಪ್ರದೇಶಗಳಲ್ಲಿ ಒಂದಷ್ಟು ವ್ಯತ್ಯಾಸ ಆಗಿದೆ ಸರ್, ನಿಮಗೂ ಅದು ಗಮನಕ್ಕೆ ಬಂದಿದೆ ಅಂತ ಭಾವನೆ ನಂದು. ಯಾಕಂದರೆ ಎಡಗೈ ಬಲಗೈ ಸಮುದಾಯಗಳು ಅಲ್ಲಿ ಬದುಕನ್ನು ಅರಸ್ಕೊಂಡು ಬಂದಿದ್ದಾರೆ. ಒಂದಷ್ಟು ಮೇಲ್ಜಾತಿ ವರ್ಗದ ಬಿಲ್ಡಿಂಗ್ಗಳಲ್ಲಿ ಬಾಡಿಗೆಗಿದ್ದಾರೆ. ಸಮೀಕ್ಷೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಓಪನ್ ಆಗಿ ಅವರ ಸಮುದಾಯವನ್ನು ಮೆನ್ಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದರಿಂದ ಒಳ ಮೀಸಲಾತಿ ಸಮೀಕ್ಷೆಗೆ ಹಿನ್ನಡೆ ಆಗ್ತಿದೆ ಅನ್ನೋ ಒಂದು ವಿಚಾರ ಚರ್ಚೆ ಆಗ್ತಿದೆ.
ಪರ್ಸೆಂಟೇಜ್ ಭಾಳ ಕಡಿಮೆ, ಭಾಳ ಕಡಿಮೆ. ಈಗಾಗಲೇ 93% ಆಗಿದೆ, ಇನ್ನೊಂದು 93% ಆಗಿದೆ, ಇನ್ನು 7% ಅವಕಾಶ ಇದೆ. ಸೊ ಇನ್ನು 7%ಅಲ್ಲಿ ನಗರದಲ್ಲಿ ಅವರು ಆನ್ಲೈನಲ್ಲಿ ಮಾಡ್ಕೋಬೇಕು ಅಂತ ಅವಕಾಶ ಇದೆ, ಅದಕ್ಕೂ ಒಂದು ಅವಕಾಶ ಕೊಟ್ಟಿದ್ದಾರೆ, ಅದರಲ್ಲಿ ಮಾಡ್ಕೊಂಡಿರ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ, ಮಾಡಿದ್ದಾರೆ.
ಎಷ್ಟೊಂದು ಕಡೆ ಸಮೀಕ್ಷೆಗೆ ಹೋದಂತಹ ವ್ಯಕ್ತಿಗಳು ಯಾವ ಸಮುದಾಯ ಏನು ಅಂತ ಕೇಳ್ತಾ ಇಲ್ಲ, ಇಲ್ಲಿ ಸಿಗ್ನೇಚರ್ ಮಾಡಿ ಅಂತ ಸೈನ್ ಮಾಡ್ಕೊ ಬರ್ತಾರೆ ಅನ್ನೋದು ಕೂಡ ವರದಿ ಆಗ್ತಾ ಇತ್ತು.
ಅವೆಲ್ಲ ಬಂತು, ಬಟ್ ತಕ್ಷಣ ನಾವು ಸಮೀಕ್ಷೆ ಮಾಡ್ತಕ್ಕಂಥ ಸಮಿತಿಗಳಿಗೆ ಮತ್ತೆ ಇದು ಮಾಡಿದಾಗ ಅದು ಸಮೀಕ್ಷೆ ಮಾಡ್ತಕ್ಕಂಥವ್ರು ಸ್ವಲ್ಪ ಪ್ರಾಮಾಣಿಕತೆಯಿಂದ ಮಾಡಬೇಕು ಅಂಥೇಳಿ ಮತ್ತೆ ಅದನ್ನು ಎಚ್ಚರಿಕೆ ಕೊಟ್ಟಾಗಿದೆ. ಎಲ್ಲೋ ಒಂದು ಕಡೆ ಎರಡು ಕಡೆ ಆ ಥರ ಆಗಿರ್ತದೆ, ಅದು ತಕ್ಷಣ ಅದು ಸರಿ ಮಾಡಿದ್ದಾರೆ.
ಒಳ ಮೀಸಲಾತಿಯ ವರದಿ ಬಂದಂಥ ಬಳಿಕ ಎಡಗೈ ಸಮುದಾಯ ಸಂಖ್ಯೆಯಲ್ಲಿ ಅತಿ ಹೆಚ್ಚಿನ ಏನಾದರೂ ಬಂದರೆ ರಾಜಕೀಯವಾಗಿ ಒಂದಷ್ಟು ಮೀಸಲಾತಿಗಳು ಕೂಡ ನಿಮ್ಮ ಸಮುದಾಯಕ್ಕೆ ಜಾಸ್ತಿ ಆಗ್ತದೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ?
ಅದು ನೋಡೋಣ ಮುಂದಿನ ಇದರಲ್ಲಿ. ಈಗ ತೀರ್ಮಾನ ಏನು ತಗೋತಾರೆ ಅಂತ ಅಲ್ಲಿ ಸಮೀಕ್ಷೆ ನಡೀತಿರೋದೇ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮಾನತೆ ಕೊಡಬೇಕು ಅಂತ. ಇದರಲ್ಲಿ ಕೊಟ್ಟೆ ಕೊಡ್ತಾರೆ ಅನ್ನೋ ಭರವಸೆ ನಮಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ತಿಮ್ಮಯ್ಯ ಅವರ ಮಾತು. ವಿಧಾನ ಪರಿಷತ್ ಸದಸ್ಯರಾಗಿ ಈ ರಾಜ್ಯ ಕಂಡಂತಹ ದೇವರಾಜು ಅರಸೂರವರ ಗರಡಿಯಲ್ಲಿ ಬಂದಂತಹ ತಿಮ್ಮಯ್ಯನವರಿಗೆ ತುಂಬ ಕಾನ್ಫಿಡೆನ್ಸ್ ಇದೆ. ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಈ ಒಂದು ವರದಿಯನ್ನು ಒಪ್ಕೊಂಡು ಈ ಒಂದು ತುಳಿತಕ್ಕೆ ಒಳಗಾದ ಸಮುದಾಯಕ್ಕೆ ಜಸ್ಟಿಸ್ ಕೊಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ. ನುಡಿದಂತೆ ನಡೀತಕ್ಕಂಥ ವ್ಯಕ್ತಿ ಅವರಿದ್ದಾರೆ. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರವನ್ನು ಜನರ ಮುಂದೆ ಬೇರೆ ರೀತಿ ಬಿಂಬಿಸ್ತಕ್ಕಂಥ ಕೆಲಸವನ್ನು RSS ಅದರ ಬೇರೆ ವ್ಯಕ್ತಿಗಳ ಮೇಲೆ ಹೆಗಲ ಮೇಲೆ ಗನ್ ಪಾಯಿಂಟ್ ಇಟ್ಟು ಶೂಟ್ ಮಾಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಸಿದ್ದರಾಮಯ್ಯ ವರದಿಯನ್ನು ಆಗಸ್ಟ್ ಮೊದಲ ವಾರ ಸ್ವೀಕಾರ ಮಾಡ್ತಾರೆ. ಅದಾದ ಬಳಿಕ ಈ ಒಂದು ಒಳ ಮೀಸಲಾತಿಗೆ ಒಂದು ಒಳ್ಳೆ ರೀತಿಯ ಲಾಜಿಕಲ್ ಎಂಡನ್ನು ಕೊಡ್ತಾರೆ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.